ಇವತ್ತು ಅರಮನೆ ಮೈದಾನದಲ್ಲಿ 11ನೇ ತಾರೀಕಿನಿಂದ ಆರಂಭವಾದಂಥ ಗ್ಲೋಬಲ್ ವೆಲ್ನೆಸ್ ಕಾನ್ಫ್ಲುಯೆನ್ಸ್ ಇವತ್ತು ಮೂರನೇ ದಿವಸ. ಮೊದಲು 2 ದಿನ 11 ಮತ್ತು 12ನೇ ತಾರೀಕಿಗೆ ಎಲ್ಲ ನಾಡಿನಾದ್ಯಂತ ಇರ್ತಕ್ಕಂಥ ಆಯುಷ್ ವೈದ್ಯರಿಗೆ ಹಲವಾರು ಕಾರ್ಯಕ್ರಮಗಳನ್ನು ನಾವು 2 ದಿವಸ ಅವ್ಯಾಹತವಾಗಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ಕರ್ನಾಟಕ ರಾಜ್ಯ ಘಟಕ ಆಯುಷ್ ಟಿವಿಯವರ ಸಹಯೋಗದೊಂದಿಗೆ ಸಕ್ರಿಯವಾಗಿ ಇದರ ಆರಂಭದಿಂದ ಹಿಡ್ಕೊಂಡು ಇದು ಯಶಸ್ಸಿನೆಡೆಗೆ ಒಯ್ಯುವತ್ತ ನಮ್ಮ ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ಬಹಳಷ್ಟು ಕಾರ್ಯ ಮಾಡಿದೆ. ಅದಕ್ಕೆಲ್ಲ ಕಾರಣ ನಮ್ಮ ನಾಡಿನಾದ್ಯಂತ ಇರ್ತಕ್ಕಂಥ ಆಯುಷ್ ಫೆಡರೇಷನ್ ಆಫ್ ಇಂಡಿಯಾದ ಎಲ್ಲ ಸದಸ್ಯರು. ಅದಕ್ಕೆ ನಾನು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಎಲ್ಲ 31 ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಜಿಲ್ಲಾ ಘಟಕದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯರು ಇವತ್ತು ನಮ್ಮ ಒಂದು ಕರೆಗೆ ಓಗೊಟ್ಟು ತಾವೆಲ್ಲರೂ ಇದರಲ್ಲಿ ಸಕ್ರಿಯವಾಗಿ ನೋಂದಾಯಿಸಿ ಭಾಗವಹಿಸಿದ್ದಕ್ಕೆ ತಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ. ಹಾಗೆಯೇ ನಮ್ಮ ಜಿಲ್ಲಾ ಕರ್ನಾಟಕ ರಾಜ್ಯ ಘಟಕದ ಎಲ್ಲ ಪದಾಧಿಕಾರಿಗಳು, ಕಾರ್ಯದರ್ಶಿ ಇರ್ಬೋದು, ಉಪಾಧ್ಯಕ್ಷರಿರ್ಬೋದು, ಸಹಕಾರ್ಯದರ್ಶಿಗಳು, ಖಜಾಂಚಿಗಳು, ಹಲವಾರು ಎಲ್ಲ ಸಲಹಾ ಸಮಿತಿ ಸದಸ್ಯರು, ಇವರೆಲ್ಲರೂ ಸಹಿತ ಈ ಕಾರ್ಯಕ್ರಮದ ಯಶಸ್ವಿಗೆ ನಮಗೆ ಅವರೆಲ್ಲರೂ ಸಹಯೋಗ ನೀಡಿದ್ದಾರೆ. ಅವರೆಲ್ಲರಿಗೂ ಸಹಿತ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಮುಖಾಂತರ ನಮ್ಮ ಆಯುಷ್ ವೈದ್ಯರು ತಮ್ಮ ವೃತ್ತಿಯನ್ನು ಬಿಟ್ಟು ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡಿದಂಥ ಸಾಧನೆಯನ್ನು ಗುರುತಿಸಿ ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ಈ ಕಾನ್ಫರೆನ್ಸ್ನಲ್ಲಿ ಅವರೆಲ್ಲರಿಗೂ ಸನ್ಮಾನಿಸುವಂಥ ಕೆಲಸ ನಾವು ಮಾಡಿದ್ದೇವೆ. ಹಾಗೆಯೇ ಮುಂಬರುವ ದಿನಗಳಲ್ಲಿಯೂ ಸಹಿತ ಎಲ್ಲ ಕುಟುಂಬ ಸದಸ್ಯರು ಏನಾರು ಸಾಧನೆ ಮಾಡಿದ್ದಾದರೆ ಅವರೆಲ್ಲರಿಗೂ ಸಹಿತ ಗುರುತಿಸಿ ಅವ್ರನ್ನ ಸನ್ಮಾನ ಮಾಡುವಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋಣ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಏನು ವಾಕಾಥಾನ್ ಅನ್ನುವಂಥದ್ದು ಏನೊಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೆವು, ಅದೇನು ಆಯುಷ್ಯದ ನಡೆಗೆ ಆರೋಗ್ಯದ ಕಡೆಗೆ ಅನ್ನುವಂಥದ್ದು. ಇದು ಪ್ರತಿಯೊಂದು ಜಿಲ್ಲೆಯಲ್ಲಿ ಆಯಾ ಜಿಲ್ಲಾ ಘಟಕಗಳು ಇದನ್ನು ನಮ್ಮ ಜಿಲ್ಲೆಗಳಲ್ಲಿ ಜಾರಿಗೊಳಿಸಬೇಕನ್ನುವಂಥದ್ದು ನಿರ್ಣಯವನ್ನು ಈಗ ನಾವು ಮಾಡಿದ್ದೇವೆ. ಮುಂಬರುವ ದಿನಗಳಲ್ಲಿ ಅದರ ಕಾರ್ಯಕ್ರಮವನ್ನು ಎಲ್ಲ ಜಿಲ್ಲೆಗಳಿಗೆ ಕೊಡ್ತೇವೆ. ಆರೋಗ್ಯದ ನಡೆಗೆ ಆಯುಷ್ಯದ ಕಡೆಗೆ ಅನ್ನುವಂಥ ಒಂದು ಘೋಷವಾಕ್ಯದೊಂದಿಗೆ ನಾವು ಎಲ್ಲ ಜಿಲ್ಲೆಗಳಲ್ಲಿ ಹಮ್ಮಿಕೊಳ್ಳೋಣ. ಈ ಒಂದು ಸಮಾರಂಭದಲ್ಲಿ ಬಹಳಷ್ಟು ಆಯುಷ್ ವೈದ್ಯರು ತಮ್ಮ ಕುಟುಂಬ ಸಮೇತ ಇದರಲ್ಲಿ ಭಾಗಿಯಾಗಿದ್ದಾರೆ. ಆ ಎಲ್ಲ ಕುಟುಂಬ ಸದಸ್ಯರಿಗೂ ಸಹಿತ ನಾನು ತುಂಬ ಹೃದಯದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ಶಕ್ತಿಯುತವಾಗಿ ನಮ್ಮ ಸಂಘಟನೆಯನ್ನು ಬೆಳೆಸೋಣ. ಈ ಒಂದು ಸ್ಫೂರ್ತಿ ಈ ಸಮಾರಂಭ ನಮ್ಮೆಲ್ಲರಿಗೂ ಕೊಟ್ಟಿದೆ ಅಂತ ತಿಳ್ಕೊಂಡು ನಾನು ಭಾವಿಸ್ತೇನೆ. ಹಾಗೆಯೇ ನಮಗೆ ಕಾನೂನಾತ್ಮಕವಾದ ತೊಂದರೆಗಳ ಬಗ್ಗೆ ನಮ್ಮ ಆಯುಷ್ ಟಿವಿಯ ವೈಸ್ ಪ್ರೆಸಿಡೆಂಟ್ ಆದಂಥ ಶ್ರೀ ಹರೀಶ್ ಅವರು ಬಹಳಷ್ಟು ನಮ್ಮ ಒಂದು ತೊಂದರೆಗಳನ್ನು ಆರೋಗ್ಯ ಮಂತ್ರಿಗಳಿಗೆ ಮನದಟ್ಟಾಗುವ ರೀತಿಯಲ್ಲಿ ನಮ್ಮ ಪರವಾಗಿ ಬಹಳಷ್ಟು ಕಳಕಳಿಯಿಂದ ಆರೋಗ್ಯ ಮಂತ್ರಿಗಳಿಗೆ ಮನದಟ್ಟಾಗುವಂತೆ ಅವರು ನಿರೂಪಣೆ ಮಾಡಿದ್ದಾರೆ. ಅವರಿಗೆ ನಾನು ನಮ್ಮ ಎಲ್ಲ ಆಯುಷ್ ಫೆಡರೇಷನ್ ಆಫ್ ಇಂಡಿಯಾದ ಸದಸ್ಯರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ನಾನು ಶ್ರೀ ಹರೀಶ್ ಅವರಿಗೆ ಸಲ್ಲಿಸ್ತೇನೆ. ಮತ್ತು ಆರೋಗ್ಯ ಮಂತ್ರಿಗಳಿಗೂ ಸಹಿತ ನಮ್ಮ ತೊಂದರೆಗಳ ಬಗ್ಗೆ ಸಾಕಷ್ಟು ಕಲ್ಪನೆ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಅವರು ಆಶ್ವಾಸನೆ ಕೊಟ್ಟಂತೆ ಬರುವ ಕೆಲವು ದಿನಗಳ ನಂತರ ಒಂದು ಸಭೆಯನ್ನು ನಮ್ಮೆಲ್ಲರನ್ನು ಕರೆದು ಆಯೋಜಿಸಿ ಅದರ ಮುಖಾಂತರ ಕಾನೂನಾತ್ಮಕವಾಗಿ ಯಾವ ರೀತಿ ಅದನ್ನು ಅಳವಡಿಸಬೇಕು ಅನ್ನುವಂಥದ್ದು ನಾನು ಮಾಡ್ತೇನೆ ಅನ್ನುವಂಥ ಆಶ್ವಾಸನೆಯನ್ನು ಅವರು ಕೊಟ್ಟಿದ್ದಾರೆ. ಹಾಗೆಯೇ ಆಯುಷ್ ಟಿವಿಯ MD ಆದಂಥ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶ್ರೀ ಹರಿಕೃಷ್ಣವರು ಬಹಳಷ್ಟು ಬಹಳಷ್ಟು ಅಂದರೆ down to the earth person, ನಮ್ಮೆಲ್ಲರಿಗೂ ಇಷ್ಟೊಂದು ಆಧಾರದಿಂದ ನೋಡಿಕೊಂಡು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿ, ವಿಶೇಷವಾಗಿ ಮಳಿಗೆ, ಮಾರಾಟ ಮಳಿಗೆಗಳು ಮತ್ತು ಎಲ್ಲ ಮುಖ್ಯ ಸಭಾಮಂಟಪದಲ್ಲಿ ಆಸನದ ವ್ಯವಸ್ಥೆ, ಆಮೇಲೆ ಊಟದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ, ಯಾವುದಕ್ಕೂ ಕೊರತೆ ಆಗದ ರೀತಿಯಲ್ಲಿ ನಮ್ಮೆಲ್ಲರನ್ನೂ ನಮ್ಮ ನೆಂಟರ ಥರ ಅವರು ತಮ್ಮನ್ನು ಅವರು ಆಯುಷ್ ಟಿವಿಯವರು ನಮ್ಮ ನೋಡಿಕೊಂಡಿದ್ದಾರೆ. ತಮ್ಮೆಲ್ಲರ ಪರವಾಗಿ ಈ ಆಯುಷ್ ಟಿವಿಯ ಎಲ್ಲ ಪದಾಧಿಕಾರಿಗಳು, ಕ್ಯಾಮ್ರಾಮನ್ಗಳು, ಆ್ಯಂಕರಿಂಗ್ ಮಾಡೋರು ಎಲ್ಲರೂ ಪ್ರತಿಯೊಬ್ಬರೂ ಸಹಿತ ಇದರಲ್ಲಿ ತಮ್ಮ ಶಕ್ತಿ ಮೀರಿ ಸಹಯೋಗನ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸಿ, ಇನ್ನೊಮ್ಮೆ ಮುಂಬರುವ ದಿನಗಳಲ್ಲಿ ಆಯುಷ್ ಟಿವಿ ಅವ್ರದ್ದು ಅವರ ಅಷ್ಟೇ ಅಲ್ಲ, ಇದು ಆಯುಷ್ ಫೆಡರೇಷನ್ ಆಫ್ ಇಂಡಿಯಾದ ಇದೊಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ತಿಳ್ಕೊಂಡು ನಾನು ಭಾವಿಸ್ತೇನೆ. ಅವರ ಜೊತೆಯಲ್ಲೇ ನಾವು ಯಾವಾಗಲೂ ಸಹಕಾರನ ಕೊಡುವಂಥ ಭರವಸೆನ ನಾವು ಕೊಡೋಣ. ಅವರ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ನಾವು ಸಹಯೋಗದೊಂದಿಗೆ ಮಾಡ್ಕೋತ ಹೋಗೋಣ ಅನ್ನುವಂಥ ಒಂದು ಆಶಾಭಾವನೆಯೊಂದಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ತಾವೇನು ಸಹಕಾರ ನೀಡಿದಿರಿ, ತಮಗೆಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಮತ್ತು ಧನ್ಯವಾದಗಳನ್ನು ನಾನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.